ಶ್ರೀಯುತ ಭೀಮಣ್ಣ ನಾಯ್ಕ್, ಮಾನ್ಯ ಶಾಸಕರು, ಶಿರಸಿ ವಿಧಾನಸಭಾ ಕ್ಷೇತ್ರ. ಹಾಗೆಯೇ ಭೀಮಣ್ಣ ನಾಯ್ಕ್ ಅವರಿಗೆ ಎಂ ಡಿ ನಾಯ್ಕ್ ಅವರು ಪುಷ್ಪ ನೀಡಿ ಸ್ವಾಗತಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ. ಗೌರವಾನ್ವಿತ ಭೀಮಣ್ಣ ನಾಯ್ಕ್ ಅವರಿಗೆ ಎಂ ಡಿ ನಾಯ್ಕ್ ಅವರು ಪುಷ್ಪ ನೀಡಿ ಸ್ವಾಗತಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ. ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಅವರು ದಯಮಾಡಿ ವೇದಿಕೆ ಮುಂಭಾಗಕ್ಕೆ ಬರಬೇಕು. ಮಾರಿಕಾಂಬ ದೇವಸ್ಥಾನದ ಮಾಜಿ ಅಧ್ಯಕ್ಷರು ಹಾಗೂ ಸ್ಕಾಡ್ವೆ ಸಂಸ್ಥೆ ಶಿರಸಿಯ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಅವರು ಗುರುಗಳಿಗೆ ಗೌರವ ಸಮರ್ಪಿಸ್ತಾ ಇದ್ದಾರೆ. ಡಾಕ್ಟರ್ ವೆಂಕಟೇಶ್ ನಾಯಕ್ ಅವರ ಗೌರವ ಸಮರ್ಪಣೆ ಗುರುಗಳಿಗೆ. ಇವರು ಶಿರಸಿಯ ಮಾರಿಕಾಂಬ ದೇವಸ್ಥಾನದ ಮಾಜಿ ಅಧ್ಯಕ್ಷರು ಹಾಗೂ ಸ್ಕಾಡ್ವೇಸ್ ಸಂಸ್ಥೆ ಶಿರಸಿ. ದೂರದ ಶಿರಸಿಯಿಂದ ಈ ಧಾರ್ಮಿಕ ವಿಧಿಗಳನ್ನ ಕಣ್ತುಂಬಿಕೊಳ್ಳೋದಕ್ಕೆ ಮತ್ತು ಸ್ವಾಮೀಜಿಗಳ ಆಶೀರ್ವಾದ ಪಡೆಯೋದಕ್ಕೋಸ್ಕರ ಡಾಕ್ಟರ್ ವೆಂಕಟೇಶ್ ನಾಯಕ್ ಅವರು ಇಲ್ಲಿಯವರೆಗೆ ಆಗಮಿಸಿ ಗುರುಗಳ ಆಶೀರ್ವಚನ ಆಶೀರ್ವಾದ ಪಡೆದಿದ್ದಾರೆ. ಈಗ ಗೌರವಾನ್ವಿತ ಉಸ್ತುವಾರಿ ಸಚಿವರಾಗಿರುವ ಮಂಕಾಳ್ ವೈದ್ಯ ಅವರ ಗೌರವಾರ್ಪಣೆ ಗುರುಗಳಿಗೆ. ಈ ಮೂಲಕವಾಗಿ ಆಶೀರ್ವಚನ ಆಶೀರ್ವಾದ ಮಂಕಾಳ್ ಎಸ್ ವೈದ್ಯ ಅವರಿಗೆ ಸಿಕ್ಕಿದೆ. ರಾಜಕಾರಣಿಯಾಗಿರುವುದಕ್ಕಿಂತ ಹೆಚ್ಚು ಶಿಕ್ಷಣ ಪ್ರೇಮಿಯಾಗಿ ಗುರುತಿಸಿಕೊಂಡಿರುವ, ಅಗತ್ಯ ಬಿದ್ದಾಗಲೆಲ್ಲ ಜಿಲ್ಲೆಯ ಶೈಕ್ಷಣಿಕ ಸಂಸ್ಥೆಗಳ ಬೆನ್ನಿಗೆ ನಿಲ್ಲುವ ಮತ್ತು ಸ್ವತಃ ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಿ ಮುನ್ನಡೆಸ್ತಾ ಇರುವಂತಹ, ಜಿಲ್ಲೆಯ ಅಭಿವೃದ್ಧಿಗೆ ಕಟಿಬದ್ಧರಾಗಿರುವ ನೇರ ವ್ಯಕ್ತಿತ್ವದ, ಕರ್ನಾಟಕ ಸರ್ಕಾರದ ಮೀನುಗಾರಿಕಾ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರೂ ಆಗಿರುವ ಮಾನ್ಯ ಮಂಕಾಳು ಎಸ್ ವೈದ್ಯ ಅವರಲ್ಲಿ ಅವರ ಮಾತುಗಳಿಗಾಗಿ ಕೋರಿಕೆ. ಗೌರವಾನ್ವಿತ ಮಂಕಾಳು ಎಸ್ ವೈದ್ಯ ಅವರ ನುಡಿಗಳಿಗಾಗಿ ಈ ಸಮಯ.
ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಕ್ಷಮಿಸಿ, ಬೇರೆ ಕಾರ್ಯಕ್ರಮ ಇರೋದ್ರಿಂದ ಲೇಟಾಗಿ ಬಂದಿದ್ದೆ. ನಾನು ಯಾವಾಗೂ ಗುರುಗಳ ಕಾರ್ಯಕ್ರಮದಲ್ಲಿ ಸ್ಟಾರ್ಟಿಂಗಿಂದ ಲಾಸ್ಟ್ವರೆಗೆ ಇರುವ, ಈಗ ಲೇಟಾಗಿ ಬಂದಿದ್ದೆ, ಮತ್ತೆ ಬೇಗ ಹೋಗುವ ಅನಿವಾರ್ಯತೆಯೂ ಇದೆ. ಯಾಕಂದ್ರೆ ನಾಳೆಯಿಂದ ಹದಿನೈದು ದಿವಸ ನಮಗೆ ಅಧಿವೇಶನ ಇರೋದ್ರಿಂದ ಎಲ್ಲ ಕಡೆ ಇದ್ದಿದ್ದು ಮುಗಿಸಿ ಹೋಗ್ಬೇಕಾಗ್ತದೆ. ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ, ಯಾರು ತಪ್ಪು ತಿಳ್ಕೊಳ್ಬೇಡಿ. ನಾನು ಮುಗಿಸ್ಬಿಟ್ಟು ನಾವು ಮತ್ತೆ ಭೀಮಣ್ಣವರು ಅವರು ಬೆಳಿಗ್ಗೆಯಿಂದ ಅವರು ಬೇಗ ಬಂದಿದ್ರು, ನನ್ನ ಸಲುವಾಗಿ ಲೇಟ್ ಆಯ್ತು ಇಲ್ಲಿ ಬರ್ಲಿಕ್ಕೆ. ಇಲ್ಲಾಂದ್ರೆ ಅವರು ಹನ್ನೊಂದು ಗಂಟೆಗೆ ಒನ್ ಅವರ ಬಂದ್ಬಿಟ್ಟಿದ್ರು. ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ತಾ, ಪರಮ ಪೂಜ್ಯ ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಚರಣ ಕಮಲಗಳಿಗೆ ನಮಸ್ಕರಿಸುತ್ತಾ, ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರು ಆತ್ಮೀಯರು ಆದಂತ ಭೀಮಣ್ಣ ನಾಯ್ಕರವರೇ, ಸ್ವರಾಜ್ ನಾಯ್ಕ ಸ್ವಾಮಿಯವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ನೆರೆದಂತ ಎಲ್ಲ ಸೋದರ ಸೋದರಿಯರೇ, ಪತ್ರಕರ್ತ ಮಿತ್ರರೇ, ಎಲ್ಲ ನಮ್ಮ ಮಠದ ಭಕ್ತಾದಿಗಳೇ, ಇದೊಂದು ವಿಶೇಷ ಕಾರ್ಯಕ್ರಮ. ನಾವು ಗೊತ್ತಿದ್ದು ಗೊತ್ತಿಲ್ಲದೇನು ಗುರುಗಳ ಸೇವೆ ಹೇಗ್ ಮಾಡಬೇಕು, ದೇವರ ಸೇವೆ ಹೇಗ್ ಮಾಡಬೇಕು, ತಂದೆ ತಾಯಿಗಳ ಸೇವೆ ಹೇಗ್ ಮಾಡಬೇಕು, ಹಿರಿಯರ ಸೇವೆ ಹೇಗ್ ಮಾಡಬೇಕು ಅಂತೇಳಿ ಗೊತ್ತಿಲ್ಲದೆ ಗೊತ್ತಿದ್ದು ವ್ಯತ್ಯಾಸ ಮಾಡ್ತಾ ಇರುವಂತ ಸಂದರ್ಭ ಇದು. ಇಂಥ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಅವಶ್ಯಕತೆ ಇದೆ ಅಂತ ಅನಿಸ್ತು. ನೀವು ಬಹಳ ಮುಂದೆ ಹೋಗಿದ್ರಿ, ನಮ್ಗಿಂತ ಮುಂದೆ ಹೋಗಿದ್ರಿ. ನಾವೇನೋ ಕಳೆದ್ಬಿಟ್ರು ನಮ್ಮ ಮಕ್ಕಳಿಗೆ ಒಳ್ಳೆಯ ಜೀವನವನ್ನ ರೂಪಿಸ್ಬೇಕು. ನಾನು ಎಲ್ಲ ವೇದಿಕೆಯಲ್ಲೂ ಹೇಳ್ತೀನಿ, ಶಿಕ್ಷಣ ಒಂದಿದ್ರೆ ಸಾಕಾಗೋದಿಲ್ಲ, ಅದರ ಜೊತೆಯಲ್ಲಿ ಸಂಸ್ಕಾರವೂ ಬೇಕು ಅಂತ.
ಇವತ್ತು ನೀವು ಎರಡನ್ನೂ ಮಾಡ್ತಾ ಇದ್ರಿ. ಈ ಭಾಗದ ಎಲ್ಲ ಹಿರಿಯರಿಗೆ, ಇಲ್ಲಿ ನೆರೆದಂಥವರಿಗೆ ಎಲ್ಲ ನಾನು ಅಭಿನಂದಿಸ್ತೇನೆ. ಯಾಕೆಂದ್ರೆ ಇದು ಬಹಳ ಅವಶ್ಯಕತೆ ಇರೋದು. ಶಿಕ್ಷಣ ಇರ್ತದೆ. ನಾನು ಎಲ್ಲ ಸಂದರ್ಭದಲ್ಲೂ ಹೇಳ್ತೀನಿ, ಮನುಷ್ಯತ್ವನೇ ಇರೋದಿಲ್ಲ.
ಬಂಧುಗಳಲ್ಲಿ ಸವಿನಯ ವಿಜ್ಞಾಪನೆಗಳು. ಎಲ್ಲರೂ ಕೂಡ ಸಭೆಯ ಸಮ್ಮುಖದಲ್ಲಿ ಕುಳಿತುಕೊಳ್ಳಬೇಕಾಗಿ ಮತ್ತೊಮ್ಮೆ ಕಳಕಳಿಯಿಂದ ವಿನಂತಿಸ್ತಾ ಇದ್ದೇನೆ.
ಅದು ಸಂಸ್ಕಾರ ಇಲ್ಲ ಅಂದ್ರೆ ಅಥವಾ ಗುರುಗಳ ಮಾರ್ಗದರ್ಶನ ಇಲ್ಲ ಅಂದ್ರೆ ಮನುಷ್ಯತ್ವ ಕಳ್ಕೊಳ್ತೇವೆ ನಾವು. ದೇವರು ಆಶೀರ್ವಾದ ಮಾಡೋದಿಲ್ಲ. ಎಲ್ಲಿ ಗುರುಗಳ ಮಾರ್ಗದರ್ಶನ ಇರ್ತದೆ, ಹಿರಿಯವರ ಮಾರ್ಗದರ್ಶನ ಇರ್ತದೆ, ಆ ಮಾರ್ಗದರ್ಶನದಿಂದ ನಾವೇನು ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡ್ತಾ ಹೋಗ್ತೇವೆ, ಅಲ್ಲಿ ನಮ್ಗೆ ನಾವು ಸುಖವಾಗಿ ಇರ್ಲಿಕ್ಕೆ ಸಾಧ್ಯ ಆಗ್ತದೆ, ನೆಮ್ಮದಿ ಜೀವನ ಸಿಗ್ತದೆ. ಇದು ಬಹಳ ಮುಖ್ಯವಾದದ್ದು. ಈಗ ಈಗ ದೇವರೆಲ್ಲ ಕೊಟ್ಟು ಬಿಡ್ತಾನೆ, ಒಂದ್ ಕೊಡೋದಿಲ್ಲ. ನಾನು ಬಹಳ ಜನರ ಹತ್ರ ಕೇಳ್ತೀನಿ, ನಮ್ಮ ಹತ್ರ ಬರ್ತಾರೆ, ಮಕ್ಕಳಿದ್ದಾರೆ ಇದ್ದಾರೆ, ನನ್ನನ್ನು ನೋಡ್ಕೊಳ್ಳೋದಿಲ್ಲ. ಎಲ್ಲಿ ನಾವು ತಪ್ಪಿದ್ರು ನಾವು ಮಾರ್ಗದರ್ಶನ ಕೊಡುವಲ್ಲಿ ತಪ್ಪು. ಅದು ಒಳ್ಳೊಳ್ಳೆ ಪೋಸ್ಟ್ ಅಲ್ಲಿ ಇದ್ದವರು ಇದ್ದಾರೆ. ಇದು ಬಹಳ ದುರಂತ. ಅದಕ್ಕೆ ಹೇಳುದು ಮನುಷ್ಯತ್ವ ಇರೋದಿಲ್ಲ ಅಂತ ಹೇಳ್ತಾರಲ್ಲ, ಇದು ಉದಾಹರಣೆ. ಹಾಗಾಗಿ ನಾವು ಇಂಥ ಕಾರ್ಯಕ್ರಮವನ್ನ ಮಾಡಿ ದೇವರ ಆಶೀರ್ವಾದದ ಜೊತೆ ಗುರುಗಳ ಆಶೀರ್ವಾದವನ್ನು ಪಡೆದು ನಾವು ನೆಮ್ಮದಿಯ ಜೀವನವನ್ನ ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈಗ ಯಾವ ಕೊರತೆನೂ ಇಲ್ಲ. ನಾನು ನೋಡ್ತೀನಿ, ಇಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆ ನೋಡ್ತೀನಿ ನಾನು. ನಮ್ಮ ಹಿರಿಯವರು ನಮಗ್ ಮಾಡಿಟ್ಟಿದ್ದಾರೆ, ಅಥವಾ ಇವ್ರ ತಂದೆ ತಾಯಿಗಳು ಮಾಡಿಟ್ಟಿದ್ದಾರೆ, ಅವರು ತಿಂದೆ ಮಕ್ಕಳಿಗಾಗಿ ಮಾಡಿಡ್ತಾರೆ. ಮಕ್ಕಳಿಗೆ ವ್ಯತ್ಯಾಸ ಆದಾಗ ಆಗ ಯೋಚನೆ ಮಾಡ್ತಾರೆ ನಾವ್ ಎಲ್ಲಿ ತಪ್ಪುದು ಅಂತ. ಆದ್ರೆ ನೀವು ಹಾಗಲ್ಲ, ನೀವು ಮೊದಲೇ ಯೋಚನೆ ಮಾಡಿದ್ರಿ, ಹಣನೋ ಆಸ್ತಿನೋ ಮಾಡಿಡೋಕ್ಕಿಂತ ಪೂರ್ವದಲ್ಲಿ ನೀವು ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನು ಕೊಡ್ತಾ ಇದ್ದೀರಿ. ಇದು ಎಲ್ಲೂ ವ್ಯತ್ಯಾಸ ಆಗೋದಿಲ್ಲ, ಯಾವ ಕಾರಣಕ್ಕೂ ವ್ಯತ್ಯಾಸ ಆಗೋದಿಲ್ಲ. ಅದರ ಜೊತೆಯಲ್ಲಿ ಗುರುಗಳ ಆಶೀರ್ವಾದ, ದೇವರ ಆಶೀರ್ವಾದ, ಹಿರಿಯವರ ಆಶೀರ್ವಾದ, ನಾವು ಹೀಗೆ ಬದುಕಬೇಕು, ನಾವು ಹೀಗೆ ಬಾಳ್ಬೇಕು, ಎಲ್ಲೂ ತತ್ವ ಸಿದ್ಧಾಂತವನ್ನ ಬಿಡಬಾರದು.
ಅಂದ್ರೆ ಏನು, ನೀವು ಇಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ, ಇಷ್ಟು ದೊಡ್ಡ ಜನಸಂಖ್ಯೆ, ಗುರುಗಳು ಯಾವಾಗ್ಲೂ ಹೇಳ್ತಾ ಇದ್ರು, ಇಲ್ಲ ಹತ್ತು ಸಾವಿರ ಜನ ಆಗ್ತಾರೆ, ಈ ಕಾರ್ಯಕ್ರಮ ನೋಡ್ಬೇಕು ನೀವು. ನಾನು ಇಲ್ಲ ನಿಮ್ ಜೊತೆನೆ ಬರ್ತೀನಿ ಅನ್ನೋದು ಹೇಳಿದೆ. ನಾನು ಬೇರೆ ಒಂದು ಗುರುಗಳದ್ದೇ ಕಾರ್ಯಕ್ರಮ ಇದ್ರಿಂದ ಅವರು ಈ ನನ್ನ ಜಿಲ್ಲೆಗೆ ಅಥವಾ ನನ್ನ ಕ್ಷೇತ್ರಕ್ಕೆ ಫಸ್ಟ್ ಬರೋದು. ನಮ್ಮ ಜಿಲ್ಲೆಯವರೇ, ನಮ್ಮ ಭೀಮಣ್ಣ ನಾಯ್ಕರವರ ಕ್ಷೇತ್ರದವರು, ಹೊಸದಾಗಿ ಒಂದು ವರ್ಷ ಆಯ್ತು ಅಲ್ಲಿ ಮಠ ಮಠಕ್ಕೆ ಗುರುಗಳಾಗಿ, ಅವ್ರ ಫಸ್ಟ್ ಕಾರ್ಯಕ್ರಮ ಭಟ್ಕಳದಲ್ಲಿ. ಹಾಗಾಗಿ ನನ್ಗೆ ಇಲ್ಲಿ ಬರ್ಲಿಕ್ಕೆ ಆಗ್ಲಿಲ್ಲ, ಅಲ್ಲಿ ಬಿಟ್ಟು ಬರುವ ಹಾಗಿಲ್ಲ, ಹಾಗಾಗಿ ಲೇಟ್ ಆಯ್ತು. ಇಲ್ಲಾಂದ್ರೆ ನಾನು ಲೇಟ್ ಮಾಡಿ ಬರೋದಿಲ್ಲ ಯಾವಾಗಲೂ. ದಯವಿಟ್ಟು ಮತ್ತೆ ಮತ್ತೆ ಕ್ಷಮೆ ಇರಲಿ. ನಿಮ್ಮ ಈ ಅದ್ಭುತವಾದಂತಹ ಒಳ್ಳೆಯ ಕಾರ್ಯಕ್ರಮಕ್ಕೆ ನಾನು ನಿಮ್ಗೆ, ಈ ಊರ್ನೂರಿಗೆ, ಇವರು ಪಾಲಕರಿಗೆ, ಪೋಷಕರಿಗೆ ಎಲ್ಲರಿಗೂ ನಾನು ಅಭಿನಂದಿಸ್ತೇನೆ. ಎಲ್ಲರಿಗೂ ದೇವರು ಒಳ್ಳೆಯದನ್ನು ಮಾಡಲಿ, ಗುರುಗಳ ಆಶೀರ್ವಾದದಿಂದ ಎಲ್ಲರೂ ಒಳ್ಳೇದಾಗ್ಲಿ ಅಂತ ಹೇಳಿ ಮತ್ತೆ ನಿಮ್ಮಲ್ಲಿ ಕ್ಷಮೆ ಕೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಒಬ್ಬ ಹತ್ತು ವರ್ಷದಿಂದ ನನ್ನ ಜೊತೆಲಿದ್ದಾರೆ. ನಾನು ಗೆದ್ದವಾಗೂ ಇದ್ರು, ಸೋತವಾಗೂ ಇದ್ರು, ಈಗೂ ಇದ್ದಾರೆ. ಅವ್ರ ಮನವಿ ಆ ದಿನ ಕೊಟ್ಟು ಬಂದಿದ್ರು, ಇಲ್ಲ ಈಗ ಹೇಳಲೇಬೇಕು ಅಂತ ಹೇಳ್ತಾ ಇದ್ದಾರೆ. ನೀವು ದೊಡ್ಡ ಸಮುದಾಯ ಭವನವನ್ನು ಕಟ್ತಾ ಇದ್ರಂತೆ, ಒಂದ್ ಕೋಟಿ ರೂಪಾಯಿ ಕೊಡ್ಲೇಬೇಕು ಅಂತೇಳಿ ಬಂದು ಹಿಡ್ಕೊಂಡ್ಬಿಟ್ಟಿದ್ದಾರೆ. ಒಂದ್ ಕೋಟಿ ಸರ್ಕಾರದಿಂದ ಕೊಡಿಸುವಂತ ಕೆಲಸವನ್ನು ಮಾಡ್ತೀನಿ. ವೈಯಕ್ತಿಕವಾಗೂ ನಾನು ನಿಮ್ಗೆ ನಿಮ್ಗೆ ಸಹಾಯ ಸಹಕಾರ ಮಾಡ್ತೀನಿ. ಯಾಕಂದ್ರೆ ನಿಮ್ಮಿಂದ ನನ್ಗೆ ನಾನಿಲ್ಲಿ ನಿಂತು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟವ್ರು ನೀವು. ಶಾಸಕರನ್ನಾಗೂ ಮಾಡಿದ್ರಿ. ನಿಮ್ಮ ಓಟು ಇಲ್ಲಿ ಇಲ್ಲಿ ಓಟ್ ನನಗೆ ಬರ್ದಿದ್ರು ನಿಮ್ಮ ಸಂಬಂಧಿಕರು, ನಿಮ್ಮ ಗೇರು ಸೊಪ್ಪದಲ್ಲಿ ಅಲ್ಲಿ ಎಲ್ಲ ಇರುವವರು ಹೆಚ್ಚು ಕಡಿಮೆ ಕುಮಟಾದಿಂದನೇ ಹೋಗಿ ಅಲ್ಲಿ ಉಳಿದವರು. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಶಾಸಕನಾದೆ, ಮಂತ್ರಿ ಆದೆ. ನಿಮ್ಮ ಋಣ ತೀರ್ಸ್ಬೇಕಲ್ಲ, ತೀರ್ಸ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಗುರುಗಳ ಆಶೀರ್ವಾದದಿಂದ, ಸಂಪೂರ್ಣವಾಗಿ ಗುರುಗಳ ಆಶೀರ್ವಾದದಿಂದ ನಾನು ಇವತ್ತು ಮಂತ್ರಿಯಾಗಿ ಈ ರಾಜ್ಯದಲ್ಲಿ ಇದ್ದೇನೆ. ಗುರುಗಳು ಏನ್ ಮಾರ್ಗದರ್ಶನ ಕೊಡ್ತಾರೆ, ಏನ್ ಆದೇಶ ಮಾಡ್ತಾರೆ, ಅದನ್ನ ಎಲ್ಲೂ ಚಾಚು ತಪ್ಪದೆ ನಾನು ಮಾಡುವಂತವ. ಹಾಗಾಗಿ ಸುರೇಶ್ ನಾಯ್ಕರು ಹೇಳಿದ್ದಾರೆ, ಗುರುಗಳ ಹತ್ರ ಹೇಳಿಸಿದ್ದಾರೆ, ಒಂದ್ ಕೋಟಿ ಕೊಡೋದ್ರ ಜೊತೆಯಲ್ಲಿ ವೈಯಕ್ತಿಕವಾಗೂ ನಾನು ನಿಮ್ಗೆ ದೊಡ್ಡ ಮೊತ್ತನ ಕೊಡ್ತೀನಿ. ಗುರುಗಳು ಹೇಳ್ತಾರೆ, ಅದನ್ನು ಮೂಡಿಸುವಂತ ಕೆಲಸ ಮಾಡ್ತೀನಿ. ನೀವು ಕೆಲಸ ಪ್ರಾರಂಭ ಆಗಿದೆಯೋ ಇಲ್ಲ ಗೊತ್ತಿಲ್ಲ, ಪ್ರಾರಂಭ ಆಗದಿದ್ರೆ ಪ್ರಾರಂಭ ಮಾಡಿ ನಿಮ್ಮ ಜೊತೆ ಇರ್ತೀನಿ. ಸಂಪೂರ್ಣವಾಗಿ ಮುಗಿಸಿ ಮತ್ತೆ ಗುರುಗಳ ಹತ್ರನೇ ಅದನ್ನ ಓಪನಿಂಗ್ ಮಾಡುವಂತ ಭಾಗ್ಯ ನಮಗೂ ಸಿಗಲಿ ಅನ್ನೋದು ನಾನು ನಿಮ್ಮ ಮುಖಾಂತರ ಕೇಳಿಕೊಂಡು, ಯಾವುದೇ ಕಾರಣಕ್ಕೆ ನೀವು ಮುಂದರಿಲಿಕ್ಕೆ ಅಡ್ಡಿಲ್ಲ, ಮಾಡ್ತೀನಿ. ಅದ್ರ ಜೊತೆಯಲ್ಲಿ ಭೀಮಣ್ಣನಾಯ್ಕರು ಇದ್ದಾರೆ, ಅವರ ಸಹಕಾರನೂ ಇರ್ತದೆ. ಅವರು, ನಾವು, ಸತೀಶ್ ಸೈಲ್, ನಮ್ಮ ಆರ್ ವಿ ದೇಶಪಾಂಡೆ ಅವರು ಎಲ್ಲ ಸೇರಿಕೊಂಡು ನಾವು ಈ ಜಿಲ್ಲೆಯಲ್ಲಿ ಏನೇನು ಸಾಧ್ಯ ಆಗ್ತದೆ ಮಾಡ್ಲಿಕ್ಕೆ ಎಲ್ಲ ರೀತಿಯ ಸಹಾಯ ಸಹಕಾರ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೇವೆ ಅನ್ನೋದು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಸಮಾಜದ ಯಾವ ಕಟ್ಟ ಕಡೆಯ ಮನುಷ್ಯನಿಗೂ ಕೂಡ ಏನೂ ಇಲ್ಲ ಅಂತೇಳಿ ಹೇಳದೆ ಕಳುಹಿಸುವ ಗೌರವಾನ್ವಿತ ಮಂಕಾಳ ವೈದ್ಯ ಅವರು ಈಗಾಗಲೇ ಸಮುದಾಯ ಭವನಕ್ಕೆ ತಮ್ಮ ಕೊಡುಗೆ ನೀಡುವುದಾಗಿ ಕೋರಿದ್ದಾರೆ. ಮತ್ತೆ ಆ ಮೂಲಕವಾಗಿ ಅವರನ್ನ ಸಂಘದ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ಆ, ಅಭಿವಂದಿಸ್ತಾ ಇದ್ದೇವೆ. ಮತ್ತೆ
ಸಂದರ್ಭದಲ್ಲಿ ಒಂದು ಮಾತು, ಸಚಿವರು ಈಗಾಗಲೇ ತಮ್ಮ ಮುಂದೆ ನಮ್ಮ ಒಂದು ಸಂಘದ ಕಟ್ಟಡಕ್ಕೆ ಒಂದು ಕೋಟಿ ರೂಪಾಯಿ ಕೊಡ್ತಾ ಅಂತ ಹೇಳಿದ್ದಾರೆ. ಬಹುಶಃ ಅವರು ಹೇಳಿಕೆ ಇದು ಆಶ್ವಾಸನೆ ಅಂತ ನಾವು ಖಂಡಿತ ತಿಳ್ಕೊಳ್ಳೋದಿಲ್ಲ. ಈ ಒಂದು ಲಕ್ಷ ರೂಪಾಯಿ, ಒಂದು ಕೋಟಿ ರೂಪಾಯಿ ನಮ್ಮ ಸಂಘಕ್ಕೆ ನೂರಕ್ಕೆ ನೂರು ಬರ್ತದೆ, ಅವರು ಭರವಸೆ ನಮಗಿದೆ. ಯಾಕಂತಂದ್ರೆ ಈಗಾಗಲೇ ನಾನು ಕಳೆದ ಹತ್ತು ಹದಿನೈದು ವರ್ಷದಿಂದ ಅವರು ಸಂಪರ್ಕದಲ್ಲಿದ್ದಂಥವ್ರು. ಒಂದು ಮಾತು ಮಂಕಾಳ ವೈದ್ಯರು ಇವತ್ತು ಆಡಿದಾರಂತಂದ್ರೆ ಆ ಮಾತು ನೂರಕ್ಕೆ ನೂರು ಕಾರ್ಯಗತ ಆಗ್ತದೆ ಹೇಳುವಂತ ತೃಪ್ತಿ ನಮಗಿದೆ. ಆ ಒಂದು ಕಾರಣದಿಂದ ನಾನು ಇನ್ನೊಮ್ಮೆ ನಮ್ಮ ಇಡೀ ಸಮಾಜದ ಪರವಾಗಿ ಅವರಿಗೆ ನಾನು ಕೈ ಮುಗಿದು ಈ ನಮ್ಮ ಒಂದು ಮನವಿಯನ್ನ ಅವರಿಗೆ ಮತ್ತು ಉಳಿದ ಎಲ್ಲ ಶಾಸಕರಿಗೆ ನಾನು ಕೊಡ್ತಾ ಇದ್ದೇನೆ.
ಈಗ ಇಡೀ ಜಿಲ್ಲೆಯ ಒಳಹೊರಗನ್ನ ಅರಿತಿರುವಂತಹ ತುಂಬಾ ಚುರುಕಾಗಿ ಶಾಸಕರ ಕಾರ್ಯಕ್ಷೇತ್ರ ಏನು ಎಂಬುದನ್ನ ತಮ್ಮ ಸಮಾಜಮುಖಿ ಕೆಲಸಗಳಿಂದ ಮಾಡಿ ತೋರಿಸ್ತಾ ಇರುವಂತಹ ಸಜ್ಜನ ರಾಜಕಾರಣಿ ಅಂತಲೇ ಗುರುತಿಸಿಕೊಂಡಿರುವ ನಗುಮೊಗದ ಶಿರಸಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವ ಭೀಮಣ್ಣ ನಾಯ್ಕ ಅವರ ಮಾತುಗಳಿಗಾಗಿ ಸಮಯ. ಕಾರ್ಯಕ್ರಮ ಚುಟುಕಾಗಿ ಮುಗೀತದೆ. ದಯಮಾಡಿ ಮಕ್ಕಳು ಎಲ್ಲರೂ ಕೂಡ ಸಹಕರಿಸಬೇಕು ಮತ್ತೆ ಪಾಲಕರು ಸಹಕರಿಸಬೇಕು. ಇದಾದ್ಮೇಲೆ ಗುರುಗಳ ಮಂತ್ರಾಕ್ಷತೆ ಇದೆ. ಈಗ ಭೀಮಣ್ಣ ನಾಯ್ಕ ಅವರ ಮಾತುಗಳಿಗಾಗಿ ಸಮಯ.
ಎಲ್ಲರಿಗೂ ನಮಸ್ಕಾರ. ನಾಮಧಾರಿ ಸಮಾಜ ಸೇವಾ ಸಂಘ ಕಡತೋಕ ಇವರ ಆಶ್ರಯದಲ್ಲಿ ಸಾಮೂಹಿಕ ಸತ್ಯನಾರಾಯಣ ವ್ರತ ಪೂಜೆ ಹಾಗೂ ಬ್ರಹ್ಮೋಪದೇಶವನ್ನ ಕಾರ್ಯಕ್ರಮದ ವೇದಿಕೆಯ ಅಲಂಕರಿಸತಕ್ಕಂಥ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಶ್ರೀಯುತ ಸದ್ಗುರು ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ, ಸ್ನೇಹಿತರು, ಘನ ಸರ್ಕಾರದ ಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಮಹಾಂಕಾಳ್ ವೈದ್ಯರವರೇ, ಸೂರಜ್ ಸೋನಿಯವರೇ, ಸಮಾಜದ ಅಧ್ಯಕ್ಷರು, ಸ್ನೇಹಿತರು, ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನಡೆಸಿರ್ತಕ್ಕಂಥ ಎಲ್ಲ ಸ್ನೇಹಿತರು, ಈಗಾಗಲೇ ಅರವತ್ ನೂರ ಅರವತ್ತಕ್ಕೂ ಹೆಚ್ಚು ಬ್ರಹ್ಮೋಪದೇಶವನ್ನ ಮತ್ತು ಶ್ರೀಗಳ ಆಶೀರ್ವಾದವನ್ನು ಪಡೆದಿರ್ತಕ್ಕಂಥ ಸಮಾಜದ ಯಾವತ್ತು ಮಕ್ಕಳೇ ಹಾಗೂ ಸಮಾಜದ ಬಂಧುಗಳೇ, ಸ್ನೇಹಿತರೇ, ಮಾಧ್ಯಮ ಮಿತ್ರರೇ, ಈಗಾಗಲೇ ತಾವು ಬಹಳ ಅರ್ಥಪೂರ್ವಕವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶ್ರೀಗಳ ಕಾರ್ಯಕ್ರಮವನ್ನು ನೆರವೇರಿಸಿ ಈಗೇನು ಸಮಾಜದ ಮಕ್ಕಳಿಗೆ ನೂರ ಅರವತ್ತು ಮಕ್ಕಳಿಗೆ ಬ್ರಹ್ಮೋಪದೇಶವನ್ನು ಮಾಡೋದ್ರ ಮುಖಾಂತರ ಹಲವಾರು ವಿಚಾರಗಳನ್ನ, ಸಂದೇಶವನ್ನ ಕೇಳೋದ್ರ ಮುಖಾಂತರ ತಾವು ಅವುಗಳನ್ನ ಆಚರಣೆಗೆ ಕಾರ್ಯರೂಪಕ್ಕೆ ತರುವಲ್ಲಿ ತಾವು ಪ್ರಯತ್ನವನ್ನು ಪಡ್ತೀರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ ನಾನು. ಸಮಾಜ ಅನ್ನುವಂಥದ್ದು, ಸಂಘಟನೆ ಅನ್ನುವಂಥದ್ದು ಅಷ್ಟು ಸುಲಭ ಅಲ್ಲ. ಇಂಥ ಶ್ರೀಗಳ ಆಶೀರ್ವಾದದಿಂದ, ಅವರ ಸಂದೇಶಗಳಿಂದ ಸಮಾಜ ಇವತ್ತು ಬಹಳ ಅದ್ಭುತವಾಗಿ ಸಂಘಟಿಸಿರ್ತಕ್ಕಂಥ ಅಧ್ಯಕ್ಷರಿಗೆ, ಎಲ್ಲ ಪದಾಧಿಕಾರಿಗಳು ಕೂಡ ನಾನು ಹೃದಯಪೂರ್ವಕ ಇರ್ತಕ್ಕಂಥ ಅಭಿನಂದನೆ ಹೇಳಕ್ಕೆ ಬಯಸ್ತೀನಿ ನಾನು. ಒಂದು ಕಡೆ ಹಿಂದೂ ಪರಂಪರೆಯ ಧಾರ್ಮಿಕ ವಿಚಾರಗಳನ್ನ ಒಳಗೊಂಡಿರ್ತಕ್ಕಂಥ ಕೆಲವೇ ಸಮೂಹ ಹೊಂದಿರತಕ್ಕಂಥ ಭಾವನೆ ಏನಿದೆಯೋ ಅದು ಶ್ರೀಗಳ ಅನಿಸಿಕೆಯಂತೆ ಪ್ರತಿಯೊಬ್ಬರು ಕೂಡ ಹಿಂದೂಗಳಾಗಿ ಹಿಂದುತ್ವವನ್ನ ಸರಿಯಾದ ರೀತಿಯಲ್ಲಿ ಅವನ್ನ ಆಚರಣೆ ತರುವಲ್ಲಿ ಯಾರಿಗೆ ಒಬ್ಬರಿಗೆ ಸೀಮಿತ ಇರುವಂಥದ್ದಲ್ಲ, ಪ್ರತಿಯೊಬ್ಬರಿಗೂ ಕೂಡ ಅದರ ಅವಕಾಶವನ್ನ ಪಡೆಯುವ ಮುಖಾಂತರ ಆ ಬ್ರಹ್ಮೋಪದೇಶವನ್ನ ಪಡೆಯುವ ಮುಖಾಂತರ ಶ್ರೀಗಳ ಸಂದೇಶಗಳೇನಿದಾವೋ ಅವುಗಳ ಸರಿಯಾದ ರೀತಿಯಲ್ಲಿ ಕಾರ್ಯರೂಪಕ್ಕೆ ತರಬೇಕು ಅಂತ ಚಿಂತನೆ ಶ್ರೀಗಳ ಅನಿಸಿಕೆ ಏನಿದೆಯೋ ಅದನ್ನ ನಾವೆಲ್ಲರೂ ಕೂಡ ಸರಿಯಾದ ರೀತಿಯಲ್ಲಿ ತಗೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನ ಬಹಳ ಅದ್ಭುತವಾಗಿ ತಾವು ಮಾಡಿದ್ರಿ ನೀವು. ಇಂತಹ ಬ್ರಹ್ಮೋಪದೇಶದ ಜೊತೆಯಲ್ಲಿ ಶಿಕ್ಷಣಕ್ಕೂ ಕೂಡ ಹೆಚ್ಚಿನ ಮಹತ್ವವನ್ನು ನಾವು ಕೊಡಲೇಬೇಕಾಗ್ತದೆ. ಒಂದು ಸಂದರ್ಭ ಇತ್ತು, ಸಮಾಜದ ಮಕ್ಕಳು ಶಿಕ್ಷಣದಲ್ಲಿ ಬಹಳಷ್ಟು ಹಿಂದೆ ಉಳಿದಿರುವಂತಹದ್ದು. ಅಂತ ಸಂದರ್ಭದಲ್ಲಿ ಅನೇಕ ಪೂಜ್ಯರ ಮತ್ತು ಅನೇಕ ಹಿರಿಯರ ಸಲಹೆ ಸಹಕಾರದಿಂದ ನಮ್ಮ ಮಕ್ಕಳನ್ನು ಕೂಡ ಸಾಕಷ್ಟು ಶಿಕ್ಷಣವನ್ನು ಕೊಡುವಂತಹದ್ದು, ಶಿಕ್ಷಣವನ್ನ ಕಲಿಸುವಂತಹದ್ದು, ಅದರ ಮುಖಾಂತರ ಒಳ್ಳೆಯ ಸಂಸ್ಕಾರವನ್ನ ಕೊಡುವ ಮುಖಾಂತರ ಸಮಾಜದ ಸಂಘಟನೆ, ಸಮಾಜದ ಏಳಿಗೆ, ಒಳ್ಳೆಯ ರೀತಿಯ ಸಂಘಟನೆಯ ಮುಖಾಂತರ ಇನ್ನೊಂದು ಸಮಾಜವನ್ನ ಪ್ರೀತಿಯಿಂದ ನೋಡ್ತಕ್ಕಂಥ ನಾಮಧಾರಿ ಸಮಾಜ ಅನ್ನುವಂಥದ್ದನ್ನ ಬಹಳ ಹೆಮ್ಮೆಯಿಂದ ಕೂಡ ನಾವು ಹೇಳ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಈಗ ಅನೇಕ ವಿಚಾರಗಳನ್ನ ಶ್ರೀಗಳ ಆಶೀರ್ವಾದದಲ್ಲಿ ತಾವೆಲ್ಲರೂ ಕೂಡ ಕೇಳಿದ್ರಿ ನೀವು. ಕ್ಷಮಿಸಿ, ನಾವು ಕೂಡ ಮಂತ್ರಿಗಳು ನಾವು ತಡವಾಗಿ ಬಂದಿದ್ವಿ. ನಾವು ಮಂತ್ರಿಗಳು ಕೂಡ ಸಾಕಷ್ಟು ವಿಷಯಗಳನ್ನ ಪ್ರಸ್ತಾಪ ಮಾಡಿ ಈ ಭಾಗದ ಅನೇಕ ವಿಚಾರದಲ್ಲಿ ನಿಮ್ ಜೊತೆ ಇದ್ದೀನಿ, ಸಮಾಜದ ಮಂದಿರಕ್ಕಾಗಿ, ಸಭಾಭವನಕ್ಕಾಗಿ ನಾನು ಕೋಟ್ಯಾಂತರ ಹಣವನ್ನು ಕೊಡ್ತೀನಿ ಮತ್ತು ವೈಯಕ್ತಿಕವಾಗಿ ಕೊಡ್ತೀವಿ ಅನ್ನೋಂಥ ಮಾತೇನಿದೆಯೋ ಮತ್ತು ಶ್ರೀಗಳ ಆಶೀರ್ವಾದದಿಂದ ನಾನು ಮಂತ್ರಿಯಾಗಿ ತಮ್ಮ ಮುಂದೆ ನಿಲ್ಲಕ್ಕೆ ಕಾರಣ ಆಗಿನಿ ಅಂತ ಮಾತನ್ನ ಏನು ಹೇಳಿದಾರೋ ಅದೇ ರೀತಿ ನಾನು ಕೂಡ ಸಿರ್ಸಿ ಸಿದ್ದಾಪುರದ ಶಾಸಕನನ್ನ ಆಗಿದ್ದೀನಿ ಅನ್ನೋಂಥದ್ದು ಏನಾದ್ರು ಇದ್ರೆ ಅದು ಶ್ರೀಗಳ ಆಶೀರ್ವಾದ, ಅವರ ಸಹಕಾರ ಅನ್ನುವಂಥದ್ದನ್ನ, ತಮ್ಮೆಲ್ಲರ ಸಹಕಾರ ಅನ್ನೋದನ್ನ ನಾವು ಯಾರು ಕೂಡ ಮರೆಯುವಂಥದ್ದಲ್ಲ. ಅಂತ ಒಂದು ಆಶೀರ್ವಾದದಿಂದ ಇವತ್ತು ನಾವೇನು ಶಾಸಕರಾಗಿದ್ವಿ, ಮಾನ್ಯ ಮಹಂಕಾಳರು ಮಂತ್ರಿಗಳೇನಾಗಿದ್ದಾರೆ ಆಗಿರುವಂತಹದ್ದು. ನಮ್ಮ ಘನ ಸರ್ಕಾರದಲ್ಲಿ ಸಾಕಷ್ಟು, ಬರೀ ನಮ್ಮ ಒಂದೇ ಸಮಾಜ ಅಂತಲ್ಲ, ಈ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅನೇಕ ಸಮಾಜ, ಯಾವುದೇ ಸಮಾಜಗಳು ಇರಬಹುದು, ಅವೆಲ್ಲವೂ ಕೂಡ ಸರಿಯಾದ ರೀತಿಯ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತನ್ನ ನಾವು ಕೊಡ್ತೀವಿ ಅನ್ನೋ ಮಾತನ್ನ ನಮ್ಮ ಶಾಸಕರು ಮಾನ್ಯ ಸತೀಶ್ ಶೈಲ್ ಅವರು, ಮಾನ್ಯ ದೇಶಪಾಂಡೆ ಸಾಹೇಬರು ಮತ್ತು ನಾವು ಮತ್ತು ಇನ್ನಿರ್ತಕ್ಕಂಥ ಎಲ್ಲ ಶಾಸಕರು ಸೇರಿ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಮಾನ್ಯ ಮಂತ್ರಿಗಳು ಏನು ಹೇಳಿದಾರೋ ಆ ಮಾತಿಗೆ ನಾನು ಕೂಡ ಒತ್ತನ್ನ ಕೊಡೋದ್ರ ಮುಖಾಂತರ ಯಾವುದೇ ಕ್ಷೇತ್ರ ಇರ್ಬೋದು, ಏನೇ ಇರ್ಬೋದು, ನಾವೆಲ್ಲರೂ ಕೂಡ ಶ್ರೀಗಳ ಆದೇಶ ಸಂದೇಶವನ್ನ ಪಾಲನೆ ಮಾಡ್ತಕ್ಕಂಥ ಶಿಷ್ಯಂದಿರು ಅನ್ನೋ ಮಾತನ್ನ ಬಹಳ ಗೌರವವಾಗಿ ಹೇಳೋದಕ್ಕೆ ಬಯಸ್ತೇನೆ ನಾನು. ಆ ನಿಟ್ಟಿನಲ್ಲಿ ಇವತ್ತು ಇಂಥ ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮನ ತಾವೇನು ಆಯೋಜಿಸಿದ್ರಿ, ಇದು ಮುಂದೂ ಕೂಡ ನಿರಂತರವಾಗಿ ನಡ್ಕೊಂಡು ಹೋಗ್ತಕ್ಕಂಥ ಕಾರ್ಯಕ್ರಮಗಳು ಪ್ರತಿ ವರ್ಷ ಕೂಡ ಆಗಲಿ. ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನ ಕೊಟ್ಟಾಗ ಮಾತ್ರ ಇನ್ನೊಬ್ಬರನ್ನ ಒಳ್ಳೆಯ ರೀತಿಯಿಂದ ಗೌರವದಿಂದ ನೋಡೋದಕ್ಕೆ ಸಾಧ್ಯ ಆಗತ್ತೆ. ಈ ಒಂದು ಸಂಸ್ಕಾರದ ಜೊತೆಯಲ್ಲಿ ಒಳ್ಳೆ ಶಿಕ್ಷಣವನ್ನು ಕೊಟ್ಟಾಗ ಆ ಮಗು ಬೆಳೆದು ದೊಡ್ಡನಾಗಿ ಹೆಮ್ಮರವಾಗಿ ಒಳ್ಳೆ ಶಿಕ್ಷಣವಂತರಾಗಿ ನಮ್ಮ ಊರಲ್ಲ, ನಮ್ಮ ನಾಡಂತಲ್ಲ, ನಮ್ಮ ಜಿಲ್ಲೆ ಅಂತಲ್ಲ, ರಾಜ್ಯ ರಾಷ್ಟ್ರದ ಸಂಪತ್ತಾಗಿ ಹೊರಹೊಮ್ಮೋದಕ್ಕೆ ಶ್ರೀಗಳ ಆಶೀರ್ವಾದದಿಂದ ಹೊರಹೊಮ್ಮೋದಕ್ಕೆ ಸಾಧ್ಯ ಆಗತ್ತೆ ಅಂತ ಒಂದು ಅಭೂತವಾಗಿರ್ತಕ್ಕಂಥ ಕಾರ್ಯಕ್ರಮ ತಾವೆಲ್ಲರೂ ಕೂಡ ಮಾಡಿದ್ರಿ. ಯಾಕೆ ನಾನು ಹೆಚ್ಚಿನ ಮಾತನಾಡಲ್ಲ, ಯಾಕಂದ್ರೆ ಶ್ರೀಗಳ ಮಾತನ್ನ ಆಡಿದ ನಂತರ ನಾವು ಮಾತಾಡೋದು ಸರಿ ಅಲ್ಲ ಅನ್ನುವಂಥದ್ದು ನಾನು ನಮ್ಮ ಅಧ್ಯಕ್ಷರು ಕೂಡ ನಾನು ಹೇಳಿದೆ ನಾನು. ಆದ್ರೂ ಕೂಡ ಶ್ರೀಗಳ ಅನಿಸಿಕೆಯಂತೆ ಅವರ ಆದೇಶ ಸಂದೇಶಗಳೇನಿದಾವೋ ನಾವೆಲ್ಲರೂ ಸೇರಿ ಅದನ್ನ ಪಾಲನೆಯನ್ನ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ ಬಹಳ ಅದ್ಭುತವಾದ ಕಾರ್ಯಕ್ರಮದಲ್ಲಿ ಬರ ಹೇಳಿ ಒಂದು ಅನಿಸಿಕೆಯನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಸಂಘದ ಅಧ್ಯಕ್ಷರನ್ನ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ನನ್ನ ಸಮಾಜದ ಬಂಧುಗಳನ್ನ, ತಾಯಿಂದಿರನ್ನ, ಈಗಾಗಲೇ ಬ್ರಹ್ಮೋಪದೇಶ ಉಪದೇಶವನ್ನು ಪಡೆದಿರ್ತಕ್ಕಂಥ ಎಲ್ಲ ಸಮಾಜದ ಮಕ್ಕಳನ್ನ ಮತ್ತೊಮ್ಮೆ ಗೌರವಪೂರ್ವಕ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಧನ್ಯವಾದ ಗೌರವಾನ್ವಿತ ಭೀಮಣ್ಣ ನಾಯ್ಕ್ ಅವರಿಗೆ. ಈಗ ದೇವಸ್ಥಾನದ ಪರವಾಗಿ ಒಂದು ಮನವಿ ಇದೆ, ಅದನ್ನ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿರುವಂತಹ ಗೌರವಾನ್ವಿತ ಆರ್ ಎಂ ನಾಯ್ಕ್ ಅವರು ಮಂತ್ರಿಗಳಿಗೆ ಹಾಗೂ ಶಾಸಕರಿಗೆ ನೀಡ್ತಾ ಇದ್ದಾರೆ.
ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಾರವಿಂದಕ್ಕೆ ಎರಗುತ್ತಾ ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮ ಮಂತ್ರಿಗಳು ಆದಂಥ ಮಂಕಾಳ ವೈದ್ಯ ಸಾಹೇಬರಿಗೆ, ಅಲ್ಲದೆ ಭೀಮಣ್ಣ ನಾಯ್ಕರವರಿಗೆ, ಸೂರಜ್ ನಾಯ್ಕರಿಗೆ ವಂದನೆ ಸಲ್ಲಿಸ್ತಾ, ಈ ದೇವಸ್ಥಾನ ಬಹಳ ಹಿಂದಿನಿಂದ ಇದ್ದಂಥ ದೇವಸ್ಥಾನ, ಶತ ಶತಮಾನಗಳ ಇತಿಹಾಸ ಇದೆ. ಇಲ್ಲಿ ಆಗಬೇಕಾದಂಥ ಅಭಿವೃದ್ಧಿ ಕಾಮಗಾರಿ, ಸಮಗ್ರ ಅಭಿವೃದ್ಧಿ ಇನ್ನೂ ಬಹಳಷ್ಟಿದೆ. ಯಾಕಂದ್ರೆ ನಮ್ಮ ಸಂಸ್ಥೆ ಈ ನಾಮಧಾರಿ ಸಮಾಜ ಸೇವಾ ಸಂಘ ಇಲ್ಲಿ ಏನು ಕಾರ್ಯಕ್ರಮ ಹಾಕೊಂಡಿದೆಯೋ ಇಲ್ಲಿ ಪ್ರತಿಯೊಂದು ಕಾರ್ಯಕ್ರಮವನ್ನು ನಾವು ಈ ಕ್ಷೇತ್ರದಲ್ಲಿ ಹಾಕೊಳ್ತಾ ಇದ್ದೀವಿ. ಅದಕ್ಕಾಗಿ ಪೂರಕವಾಗಿ, ಯಾಕಂದ್ರೆ ಜೊತೆ ಜೊತೆಯಾಗಿ ಹೋಗಿರುವ ಹೋಗ್ತಾ ಇರುವಂತಹ ಒಂದು ಸಂಸ್ಥೆ ಇದು. ಈ ಕಡೆಗೆ ರಾಮನಾಥ ಆಡಳಿತ ರಾಮನಾಥ ದೇವರ ಟ್ರಸ್ಟ್ ಇದೆ. ಐವತ್ಮೂರರಿಂದ ಈ ಟ್ರಸ್ಟ್ ಪ್ರಾರಂಭವಾದಂಥದ್ದು ಬಾಂಬೆ ಟ್ರಸ್ಟ್ ಆಕ್ಟ್ ಪ್ರಕಾರ ಪ್ರಕಾರ ಅದೇ ರೀತಿ ಎಂಬತ್ನಾಲ್ಕರಿಂದ ಸಂಘ ಸ್ಟಾರ್ಟ್ ಆದದ್ದು. ಅವತ್ತಿನಿಂದ ಇವತ್ತಿನವರೆಗೆ ದೇವಸ್ಥಾನದ ಕಾರ್ಯ ಆಗಲಿ ಅಥವಾ ಸಂಘದ ಕಾರ್ಯ ಆಗಲಿ ಜೊತೆ ಜೊತೆಯಾಗಿ ನಾವು ಮಾಡಿದಂಥವರು. ಈ ಒಂದು ಸಂದರ್ಭದಲ್ಲಿ ದೇವಸ್ಥಾನದ ಸಮಗ್ರ ಅಭಿವೃದ್ಧಿ ಇದೆ. ಅದಕ್ಕಾಗಿ ಪರಮ ಪೂಜ್ಯ ಸ್ವಾಮೀಜಿಯವರ ಎದುರಿನಲ್ಲಿ ನಾವು ಮಂಗ್ ಮಂತ್ರಿಗಳಿಗೆ ಮತ್ತು ಭೀಮಣ್ಣ ನಾಯ್ಕರನ್ನ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಧಾರ್ಮಿಕ ದತ್ತಿ ಇಲಾಖೆಯಿಂದ ಈ ದೇವಸ್ಥಾನಕ್ಕೆ ಸಿಗುವಂಥ ಅನುದಾನ ಸಮಗ್ರ ಅಭಿವೃದ್ಧಿಗೆ ಅವರು ಕೊಡಿಸ್ಬೇಕು ಅಂತ ನಾವು ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ನಮ್ಮ ಮನವಿಯನ್ನ ಅರ್ಪಿಸ್ತಾ ಇದ್ದೀವಿ.
ದೇವಸ್ಥಾನದ ಕುರಿತಾದ ಮನವಿಯನ್ನ ಗೌರವಾನ್ವಿತ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿರುವ ಶ್ರೀಯುತ ಆರ್ ಎಂ ನಾಯ್ಕ ಅವರು ಹಾಗೂ ಸದಾನಂದ ನಾಯ್ಕ ಅವರು, ಸುರೇಶ್ ನಾಯ್ಕ ಅವರು, ಮಂತ್ರಿಗಳು ಹಾಗೂ ಶಾಸಕರು ಮತ್ತು ಗಣ್ಯರಲ್ಲಿ ನೀಡ್ತಾ ಇದ್ದಾರೆ. ಈಗ ಚುಟುಕಾಗಿ ವೇದಿಕೆ ಮೇಲಿರುವಂತಹ ಗಣ್ಯರಿಗೆ ಸಂಘದ ರಾಮಚಂದ್ರ ನಾಯ್ಕ ಅವರು ಹಾಗೂ ಸದಾನಂದ ನಾಯ್ಕರು ಮತ್ತೆ ಇತರ ಎಲ್ಲ ಹಿರಿಯ ಸದಸ್ಯರು ಶಾಲು ಹಾಗೂ ಫಲತಾಂಬೂಲವನ್ನ ನೀಡಿ ಗೌರವಿಸಬೇಕು, ಗೌರವಾರ್ಪಣೆ ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ. ತುಂಬಾ ಚುಟುಕಾಗಿ ಸಂಘದ ಸದಸ್ಯರು ಗೌರವಾರ್ಪಣೆ ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ ಗೌರವಾನ್ವಿತ ಮಂಕಾಳ ವೈದ್ಯ ಅವರಿಗೆ.
ಇಲ್ಲ ಇಲ್ಲ
ಸ್ವಾಮೀಜಿಯವರಿಂದ ಶಾಲು ಹಾಗೂ ಫಲತಾಂಬೂಲವನ್ನ ಮಾನ್ಯ ಮಂತ್ರಿಗಳು ಸ್ವೀಕರಿಸ್ತಾ ಇದ್ದಾರೆ. ಈ ಮೂಲಕ ಅವರಿಗೆ ಶ್ರೇಯಸ್ಸು ಲಭಿಸಲಿ ಅಂತ ಹೇಳಿ ಕೋರಿಕೊಳ್ತಾ ಇದ್ದೇವೆ. ಶ್ರೇಯೋಭಿವೃದ್ಧಿ ಲಭಿಸಲಿ ಅಂತ ಹೇಳಿ ಕೋರಿಕೊಳ್ತಾ ಗೌರವಾರ್ಪಣೆ. ಈಗ ಗೌರವಾನ್ವಿತ ಸೂರಜ್ ನಾಯಕ್ ಸೋನಿ ಅವರಿಗೆ ಸ್ವಾಮೀಜಿಗಳಿಂದ ಈ ಮೂಲಕವಾಗಿ ರಾಜಕೀಯ ಶ್ರೇಯೋಭಿವೃದ್ಧಿ ಲಭಿಸಲಿ ಅಂತ ಹೇಳಿ ಕೋರಿಕೊಳ್ತಾ ಇದ್ದೇವೆ. ಸಮಾಜಕ್ಕೆ ದುಡಿಯುವ ಶಕ್ತಿ ಇನ್ನಷ್ಟು ಗಟ್ಟಿಯಾಗಲಿ ಅಂತ ಹೇಳಿ ಕೋರಿಕೊಳ್ತಾ ಇದ್ದೇವೆ. ಈಗ ಗೌರವಾನ್ವಿತ ಡಾಕ್ಟರ್ ವೆಂಕಟೇಶ್ ನಾಯಕ್, ಮಾರಿಕಾಂಬಾ ದೇವಸ್ಥಾನದ ಈ ಹಿಂದಿನ ಅಧ್ಯಕ್ಷರು ಹಾಗೂ ಸ್ಕಾಡ್ವೆ ಸಂಸ್ಥೆ ಶಿರಸಿಯ ಸಂಚಾಲಕರಾಗಿರುವಂತಹ ಡಾಕ್ಟರ್ ವೆಂಕಟೇಶ್ ನಾಯಕ್ ಅವರಿಗೆ ಸ್ವಾಮೀಜಿಗಳಿಂದ ಗೌರವಾರ್ಪಣೆ. ಈ ನಂತರದಲ್ಲಿ ಒಟ್ಟುಗಳಿಗೆ ಈಗ ಸ್ವಾಮೀಜಿಗಳಿಂದ ಮಂತ್ರಾಕ್ಷತೆ ಇದೆ, ಅದನ್ನು ಪಡೆದು ತಾವು ಊಟಕ್ಕೆ ತೆರಳಬಹುದು.